ದೇಶಕ್ಕೂ ಇವತ್ತು ಭದ್ರತೆಯನ್ನು ಬಹಳ ದೊಡ್ಡ ಒಂದು ಸವಾಲಿದೆ ಅದಕ್ಕೆ ನಾವು ಪದವೀಧರ ಕ್ಷೇತ್ರದ ಪ ಮತದಾರಿಗೆ ವಿನಂತಿ ಮಾಡ್ಕೋದೇನಂದ್ರೆ ನೀವು ನಿಮ್ಮ ಮತನ ನೈಂಟಿ ಪರ್ಸೆಂಟು ನೈಂಟಿ ಫೈವ್ ಪರ್ಸೆಂಟು ಎಲ್ಲಿವರಿಗೆ ಆ ಟಾಯ್ತಂದರೆ ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿನೇ ಬರ್ತದೆ ಅದಕ್ಕೆ ಮತದಾರರು ಹೊರಗೆ ಬಂದು ಮತ ಹಾಕಬೇಕು ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮ ಮೂಲಕ ಕೇಳ್ಕೊಳಕ್ಕೆ ಬಯಸ್ತಾ ಇರಲಿ ಸರ್ ಒಬ್ಬ ನಾಗೇಂದ್ರ ಅವರಿಂದ ಏನಾಗೋದಿಲ್ಲ ಒಬ್ಬ ನಾಗೇಂದ್ರ ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ತಿಂದಿರುವುದಿಲ್ಲ ಇದು ರಾಹುಲ್ ಗಾಂಧಿ ಹಿಡಿದ್ರೂ ಇದು ಲಿಂಕ್ ಇದೆ ಆ ಹಣ ಎಲ್ಲಿಗೆ ಹೋಯಿತು ಯಾವ ಚುನಾವಣೆ ಬಳಕೆ ಆಯಿತು ಸಿ ಬಿ ಐ ತನಿಖೆ ಆಗಬೇಕಿಲ್ಲ ಅಂತಾರಾಜ್ಯ ಇದು ಇದೆ ಅದು ಸಿ ಇದು ಇದಕ್ಕೆ ಲಿಮಿಟ್ ಇಲ್ಲದ ಕರ್ನಾಟಕ ರಾಜ್ಯಕ್ಕೆ ಈ ಯಾವ ರಾಜ್ಯದ ಚುನಾವಣೆ ನೀವು ಕೊಟ್ಟು ಕಲಿಸಿದ್ರೋ ಅಂಥದ್ರೂ ಇದೆ ಇವತ್ತು ಅದಕ್ಕೆ ನಾವು ಒತ್ತಾಯ ಮಾಡೋದು ಸಿ ಬಿ ಐ ಆಗಬೇಕು ಇದರ ಮುಖ್ಯಮಂತ್ರಿಗಳ ನೇರವಾಗಿ ಹೊಣೆ ಉಪ ಉಪಮುಖ್ಯಮಂತ್ರಿ ನೇರವಾಗಿ ಹೊಣೆದವರು ಏನಲ್ಲಿ ದಿಲ್ಲಿದಿಂದ ಒಬ್ರು ಬರ್ತಾರಲ್ಲ ಅವರು ಸುರ್ಜೇವಾಲಾ ಸುರ್ಜೇವಾಲಾ ಆ ಗೆರೆಕೆ ಅದು ಎ ಟಿ ಎಮ್ ಗೆರೆಕೆ ತಿಂಗಳ ಬಂದು ವಸೂಲಿ ಮಾಡೋದು ಮತ್ತು ಅದಕ್ಕಿಂತ ದುರಂತ ಅಂದ್ರೆ ಕರ್ನಾಟಕದ ಸೀನಿಯರ್ ಐ ಎ ಎಸ್ ಆಫೀಸರ್ಗಳ ಸಭೆಯಲ್ಲಿ ಸುರ್ಜೇವಾಲಾ ಇರ್ತಾರೆ ಇದು ಅಪಮಾನ ಇದು ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಗೆ ಅಪಮಾನ ಇದ್ದಂತ ಸಂವಿಧಾನಾತ್ಮಕವಾಗಿದ್ದಂಥ ಮುಖ್ಯಮಂತ್ರಿಗಳಿದ್ದಾಗ ಒಂದು ಪಾರ್ಟಿಯ ಜನರಲ್ ಸೆಕ್ರೆಟ್ರಿ ಆ ಸಭೆಯಲ್ಲಿ ಒಂದು ಏನು ಕೆಲಸ ಏ ಪಾರ್ಟಿ ಆಫೀಸರಾಗೆ ಈಗ ಕುಂಡ್ರಿ ನಮಗೆ ಏನು ತಕರಾರಿಲ್ಲ ನೀವು ಸರ್ಕಾರದ ಒಂದು ಕಾರ್ಯ ಮೀಟಿಂಗ್ನಲ್ಲಿ ನೀವು ಅಂದ್ರೆ ನೀವು ವಸೂಲಿಗೆ ಬಂದಿರಿ ಯಾವ ಯಾವ ಇಲಾಖೆಯಿಂದ ಎಷ್ಟು ವಸೂಲಿ ಆಗ್ತದೆ ಏನೈತೆ ಬೆಂಗಳೂರಿನಾಗ ಯಾವುದೇ ಒಂದು ಎನೆಯ ಮಾಡಬೇಕಾದ್ರೂ ಒಂದು ಲ್ಯಾಂಡಿಗೆ ಹಿಂದೆ ಮಾ ಭ್ರಷ್ಟಾಚಾರ ಇಲ್ಲೇ ಇದ್ದ ಅದು ಇದ್ದಿದ್ದಿಲ್ಲ ಅಂತ ಹೇಳೋದಿಲ್ಲ ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಫಿಕ್ಸ್ ಮಾಡ್ಯಾರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ಅವರು ಅವ್ರ ರೇಟ್ ಫಿಕ್ಸ್ ಮಾಡ್ತಾರೆ ಏಯ್ ನಿಂದು ಹತ್ತು ಎಕರೆ ಇದೆ ಇಷ್ಟು ಸ್ಕ್ವೇರ್ ಫೀಟ್ ಆಗ್ತದೆ ಇಷ್ಟು ರೊಕ್ಕ ಎಣಸು ಅಲ್ಲಿದಿಂದ ನಿಂದು ಇವತ್ತು ಗುತ್ತಿಗೆದಾರ ಬಿಲ್ ಸಿಗ್ತಾಯಲ್ರಿ ಅಲ್ಲೊಂದು ಪ್ರಯಾರಿಟಿ ಮಾಡ್ಯಾರ ಮೊನ್ನೆ ನಾನು ನೋಡಿದೆ ಸೆವೆಂಟಿ ಫೈವ್ ಪರ್ಸೆಂಟು ಅವರು ಇದ್ರ ಮ್ಯಾಗೆ ಕೊಡ್ಬೇಕಾದ್ರೆ ಸೀನಿಯಾರಿಟಿ ಮ್ಯಾಗೆ ಅಂದ್ರೆ ಯಾರು ಮೂರು ನಾಲ್ಕು ವರ್ಷದಿಂದ ಬಿಲ್ ಆಗಿಲ್ಲ ಹೊಸದಾಗಿ ಅವರು ಟ್ವೆಂಟಿ ಫೈವ್ ಪರ್ಸೆಂಟ್ ಇಟ್ಕೊಂಡಾರ ಉಪಮುಖ್ಯಮಂತ್ರಿ ತನಗೆ ಬೇಕಾದವ್ರಿಗೆ ಕೊಡ್ಲಾಕ ಯಾಟಪ್ಪ ಕಮಿಷನ್ ಅಂದ್ರೆ ಅಲ್ಲಿ ಹೇಳಿದ್ರು ಕಾಂಟ್ರಾಕ್ಟರ್ ಟೆನ್ ಪರ್ಸೆಂಟ್ ಹಳಿ ಬಿಲ್ಲಿದ್ದವ್ರಿಗೆ ಏಳು ಪರ್ಸೆಂಟು ಇವು ಮನೆ ಮನೆ ಏನೋ ಮಟೇ ಇಲ್ಲ ಘಟನೂ ಮಾಡಿಲ್ಲ ರೋಡೇ ಮಾಡಿಲ್ಲ ಸುಮ್ಮ ಭೋಗಸ್ ಅದು ಚಟ ಬಿದ್ದರು ಬೆಂಗಳೂರಿನಾಗ ನಾಲ್ಕೈದು ವರ್ಷದೊಮ್ಮೆ ಅದು ಕೋಲಿಗೆ ಬೆಂಕಿ ಹೆಚ್ಚು ಹಿಂದಿನ ಒಮ್ಮೆ ಬೆಂಕಿ ಹೆಚ್ಚಿದ್ರು ಮೊನ್ನೇನೋ ಬೆಂಕಿ ಹೆಚ್ಚು ಪಾಪ ಒಬ್ಬ ಅಧಿಕಾರಿ ಇದಾಯಿತು ಅಂದ್ರೆ ಅದನ್ನು ಹಾಕೋದು ಈ ರೀತಿ ಭ್ರಷ್ಟಾಚಾರ ಅನ್ನುವಂಥದ್ದು ವ್ಯಾಪಕವಾಗಿದೆ ಅಭಿವೃದ್ಧಿ ಅಂತೂ ಏನೂ ಇಲ್ಲ ಶೂನ್ಯ ಇದೆ ಅದೇ ಹೇಳ್ತಾರೆ ಹಳ್ಳಿ ಮಿಳ್ಳಿ ಹಳ್ಳಿ ಮಳ್ಳಿ ಅದೇ ಎರಡು ಕಿಲೋ ಬಸ್ ಎರಡು ಕಿಲೋ ಬಸ್ ಬಿಜೆಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತರೂ ಯಾರೂ ತಿನ್ನಕ್ಕೆ ಸಾಧ್ಯ ಇಲ್ಲ ನಾ ಹೇಳೋದು ಕಾಂಗ್ರೆಸ್ನವರು ಸಾಧ್ಯ ಇಲ್ಲ ಆದ್ರೆ ಭ್ರಷ್ಟಾಚಾರ ಇವರಷ್ಟು ಯಾರು ಯಾರೂ ಮಾಡಿಲ್ಲ ಫಾರ್ಟಿ ಪರ್ಸೆಂಟ್ ಹೆಂಗೆ ಮಾಡ್ತಾರೆ ಹೇಳಿರು ಈಗೂ ಈಗ ಇವ್ರು ಹಂಗಾದ್ರೆ ಇವ್ರು ನೂರು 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 ನಂಗೆ ಬಿ ಜೆ ಪಿ ಫಾಲ್ಟಿ ಅಂದ್ರೆ ಇವ್ರು ಹಂಡ್ರೆಡ್ಗೆ ಹಂಡ್ರೆಡ್ ಇಲ್ಲ ಬಿಲ್ಲೆ ಕೊಡಲ್ಲಾಗ್ಯ ರೀ ಕಾಂಟ್ರಾಕ್ಟ್ರದ್ದು ನೀವು ಕೇಳ್ರಿ ನೀವು ಗುತ್ತಿಗೆದಾರ ಪರಿಸ್ಥಿತಿ ಏನೈತಿ ಅವರು ತಮ್ಮ ಹೊಲ ಮನೆ ಬಂಗಾರ ಎಲ್ಲ ಮಾರಿ ಮಾರಿ ಬಡ್ಡಿ ತುಂಬ ಪರಿಸ್ಥಿತಿ ಬಂದದ ಎಲ್ಲಿ ವರ್ಕ್ನು ಯಾವ ಇಲ್ಲ ಹೊಸ ವರ್ಕ್ನೂ ಇಲ್ಲ ಯಾರೂ ಹೊಸ ವರ್ಕ್ನೂ ಹಿಡೀಲಾಕ್ತಾಯಿರ್ಲಕ್ಕ ನನಗೆ ಗುತ್ತಿಗೆದಾರ